ಬಂದದ. Instant dosa ರೆಡಿ ಆಗ್ಯದ. ನಾನು MTRದಿಂದ ಅಲ್ಲ ದೋಸೆ. ಇವತ್ತು ನಾನು MTR instant dosa ಮಾಡ್ಲಿಕ್ಕೆ ಹತ್ತೀನಿ. ಇದು ಅರ್ಧ ಕೆಜಿ ಪಾಕೆಟ್ ಅದ. ನಾನು ಬರೀ ಒಂದದಷ್ಟು ಹಾಕಿ ಮಾಡ್ಲಿಕ್ಕೆ ಹತ್ತೀನಿ. ಈಗ ಇದನ್ನು ಪ್ಯಾಕ್ ಕಟ್ ಮಾಡಿ ನಿಮಗೆ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ನೋಡಿರಿ. ಇದ್ರೊಳಗೆ 20ರಿಂದ 26 ದೋಸೆ ಆಗ್ತಾವೆ. ನಾನೀಗ ಬರೀ ಒಂದು ವಾಟಕದಷ್ಟು ಹಾಕಿ ಮಾಡ್ಲಿಕ್ಕೆ ಹತ್ತೀನಿ. ಇದಕ್ಕೆ ನೋಡಿ ನೀರು ಹಾಕೋಬೇಕು. ನಾವು ಇದು ದೋಸೆ ಮಾಡ್ತೇವಲ್ಲ ಮನೆಯೊಳಗೆ, ಆ ಹಿಟ್ಟಿನ ಹದಕ್ಕೆ ಬರಬೇಕದು. ಅಗದಿ ಇದು ಹಿಟ್ಟು ಅದಲ್ಲ, ಫುಲ್ ಹಿಟ್ಟು, ಅಗದಿ ಹಿಟ್ಟನಾಗತ್ತೆ ಅದ, ಗೋಧಿ ಹಿಟ್ಟಿನ ಥರನೇ ಅಷ್ಟೊಂದು ಇದು ಅದ, ಇದು ಸಾಫ್ಟ್ ಆಗ್ಯದ. ಇದಕ್ಕೆ ಉಪ್ಪೇನು ಹಾಕೋದು ಬೇಡ, ಇದ್ರೊಳಗೆ ಎಲ್ಲನೂ ಇರ್ತದೆ. ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕೀನಿ, ಅದನ್ನು ಇದ್ರ ವಿಡಿಯೋದಾಗ ನಾನು ತೋರಿಸ್ಲಿಕ್ಕಾಗಿಲ್ಲ. ಮೊಸರು ಮಾತ್ರ ಇದಕ್ಕೆ ಹಾಕಬೇಕು. ನೋಡಿರಿ, ಈ ಹದಕ್ಕೆ ನಾವು ಇದನ್ನು ಕಲಸಿಡಬೇಕು. ಒಂದು 15 ನಿಮಿಷ, 10ರಿಂದ ಒಂದು 15 ನಿಮಿಷ ಇದನ್ನು ಕಲಸಿಡಬೇಕು. ಈಗ ದೋಸೆ ಹಂಚಿಟ್ಟೇನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೇನಿ. ಆಮೇಲೆ ಇಲ್ಲೇ ಇದು ಹಿಟ್ಟು ಕಲಸಿದ್ದು ಒಂದು 10 ನಿಮಿಷ ಆಗ್ಯದ ಈಗ ಇದು. ನೋಡಿರಿ, ಈ ಹದಕ್ಕೆ ಕಲಿಸ್ಬೇಕು. ಸಂಡೇ ಸ್ಪೆಷಲ್ ಇಡ್ಲಿ ಉಪ್ಪಿಟ್ಟು ಮತ್ತು ಚಟ್ನಿ ಮತ್ತು Instant dosa. ನೋಡಿರಿ, ದೋಸೆ ಚಲೋತ್ನಾಗೂ ಆಗ್ಯದ ಅಗದಿ. ಎಷ್ಟು ಚಂದ ಬಣ್ಣನೂ ಬಂದದ. Instant dosa ರೆಡಿ ಆಗ್ಯದ. ಮತ್ತು ಇವತ್ತು ದೋಸೆ, Instant dosa. ಮತ್ತು ಇವತ್ತು ದೋಸೆ, Instant dosa.